ಎಲ್ಲ ಕನ್ನಡಿಗರಿಗೂ ನಮಸ್ಕಾರ. ಏನಪ್ಪ ವಿಚಾರ ಅಂದರೆ, ಎಲ್ಲ ಕೆಲವರು ಕನ್ನಡ ಪೇಪರ್ಗಳನ್ನು ಕೆಲವರು ಓದೋರು ಪ್ರತಿದಿನ ದಿನಪತ್ರಿಕೆಯನ್ನು ಮನೆಗೆ ಹಾಕ್ಸ್ಕೊತಾರೆ. ಅದರಲ್ಲಿ ಇತ್ತೀಚಿನ ದಿನಗಳಲ್ಲಿ ಬರೀ ವಿಚಾರಕ್ಕಿಂತ ಜಾಹೀರಾತುಗಳೇ ಜಾಸ್ತಿ ಆಗ್ಬಿಟ್ಟವೆ, ಪೇಪರೇ ಓದೋಕ್ಕಾಗಲ್ಲ. ನಾನು ಮುಂಚೆ ಪ್ರತಿದಿನ ಪೇಪರ್ ಓದ್ತಿದ್ದೆ, ಈಗ ಒಂದು ಸುಮಾರು 3-4 ವರ್ಷದಿಂದ ಬಿಟ್ಬಿಟ್ಟಿದ್ದೀನಿ. ಸುಮ್ಮನೆ ವೇಸ್ಟ್ ಅದು, ದುಡ್ಡಿಗೆ ತಕ್ಕನಾಗ ನ್ಯೂಸೇ ಇಲ್ಲ ಅದರಲ್ಲಿ. ನಾವು ದುಡ್ಡು ಕೊಟ್ಟಂಗೆ ಸುದ್ದಿನೇ ಇರಲ್ಲ ಅದರಲ್ಲಿ. ಬರೀ ಕೆಲ್ಸಕ್ಕೆ ಬರದಿರೋ ಜಾಹೀರಾತುಗಳು, ಬರೀ ಕೆಲ್ಸಕ್ಕೆ ಬರದಿರೋ ಜಾಹೀರಾತುಗಳು ಈ ರೀತಿ ಇವತ್ತು ದಿನಪತ್ರಿಕೆಯಲ್ಲೂ ಬರ್ತಾ ಇದ್ದಾವೆ. ಅದೇ ಜಾಹೀರಾತು ಟಿವಿಲೂ ಅದೇ, ಮೊಬೈಲಲ್ಲೂ ಅದೇ, ಆ ಪತ್ರಿಕೆಯಲ್ಲೂ ಅದೇ, ರೇಡಿಯೋದಲ್ಲೂ ಅದೇ, ಎಲ್ಲಿ ನೋಡ್ರು ಬರೀ ಅದೇ ಜಾಹೀರಾತು ನೋಡ್ಬೇಕು ಕುಂತ್ಕೊಂಡು. ಅದರಿಂದ ಈ ಪೇಪರ್ ತಗೊಳ್ಳೋದೇ ಬಿಟ್ಟು ಬಿಟ್ಟು ಈ ಪೇಪರ್ ಸಹವಾಸನ ಬೇಡ ಸಾಕು ಅಂತ. ನೋಡಿ, ಇವತ್ತು ವಿಜಯ ಕರ್ನಾಟಕದಲ್ಲಿ ಈ ಒಂದು ಜಾಹೀರಾತು ಬಂದಿದೆ. ಈ ರೀತಿ ಏನಿವರು ಸೈಕಲ್ ಮೋಟ್ರ್ ಮಾರ್ತಾರಲ್ಲ, ಇವ್ರು ಯಾರೋ ಬಜಾಜ್ನವರು, ಪಲ್ಸರು, ಬಜಾಜ್ ಅನಿಸುತ್ತೆ ಇದು ಪಲ್ಸರು. ನೋಡಿ, ಕರೆಕ್ಟಾಗಿ ನೋಡಿ, ಈ ರೀತಿ ಇಲ್ಲಿ ಏನು ಬರೆದಿದ್ದಾರೆ ಮೇಲೆ ಇದು ಅಂದರೆ, ಜಗ ನೋಡುತ್ತೆ, ಜಗ ನೋಡುತ್ತೆ, ನೀನು ತೋರಿಸು. ಏನು ತೋರ್ಸೋಣ? ಇದು ಜಗ ನೋಡುತ್ತೆ, ನೀನು ತೋರಿಸು. ಈ ರೀತಿ ಬೈಕ್ ಮೇಲೆ ಇದನ್ನು ರಸ್ತೆಯಲ್ಲಿ ಹುಡುಗರು ಈ ಥರ ವೀಲಿಂಗ್ ಮಾಡಿದ್ರೆ ಕೇಸ್ ಹಾಕ್ತಾರೆ. ಆದರೆ ಇವರು ಈ ಥರ ಪೇಪರಲ್ಲಿ ದಿನ ನೋಡ್ತಾರೆ, ಅವರು ಪ್ರಯತ್ನ ಮಾಡ್ತಾರೆ, ಪೇಪರಲ್ಲೇ ಈ ಥರ ಬಂದಿದೆ, ಇವನೇ ಈ ಥರ ಓಡಿಸ್ತಾನೆ, ಈ ಬೈಕ್ ತಗೊಂಡ್ರೆ ಈ ಥರ ವೀಲಿಂಗ್ ಮಾಡ್ಬೋದು ಅಂತಂದು ಹೇಳಿ ಈ ರೀತಿ ತಪ್ಪಿದು ಅಡ್ವರ್ಟೈಸ್ಮೆಂಟ್ ಕೊಡೋದು, ಪೇಪರಲ್ಲಿ ಈ ರೀತಿ ಜಾಹೀರಾತು ಕೊಡೋದು, ಟಿವಿಲಿ ಕೊಡೋದು, ಇದನ್ನು ತಪ್ಪು. ಯಾಕಂದರೆ ಮುಂಚೆನೂ ಬರ್ತಿದ್ದು, ಈ ರೀತಿ ಬರ್ತಾ ಇರಲಿಲ್ಲ. ಒಂದು ಪೇಪರ್ ಲೈನಿಗೆ ಗಾಡಿಗಳು ನಿಲ್ಲಿಸ್ಬಿಟ್ಟು ಗಾಡಿಗಳು ಈ ಥರ ಇದ್ದಾವೆ ಅಂತ ಬರ್ತಿತ್ತು. ಈಗ ಹಂಗಲ್ಲ ನೋಡಿ, ಇದೇನೋ ತೋರಿಸ್ಬೇಕಂತೆ, ಜಗ ನಿನ್ನನ್ನು ನೋಡುತ್ತೆ, ನೀ ತೋರಿಸ್ಕೊ, ಏನು ತೋರಿಸ್ಬೇಕಾ ಗೊತ್ತಿಲ್ಲ. ಈ ರೀತಿ ನಿಂತ್ಕೊಂಡು ಅವನು ಪ್ರಯತ್ನ ಮಾಡಿ ಹುಡುಗರು ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಈ ರೀತಿ ಪ್ರಯತ್ನ ಮಾಡ್ತಾಯಿದ್ದಾರೆ ವೀಲಿಂಗು. ಅದರಿಂದ ಇದು ನಾನೊಬ್ಬನೇ ಅಲ್ಲ ಮಾಡ್ತಾ ಇರೋದು, ನಮ್ಮ ಸ್ನೇಹಿತರು ತಿಪ್ಟೂರಿಂದ ಫೋನ್ ಮಾಡಿದರು, ಅಣ್ಣ ಇವತ್ತಿನ ಪೇಪರ್ ನೋಡು, ದಯವಿಟ್ಟು ನೀನು ಅದ್ರ ಬಗ್ಗೆ ವೀಡಿಯೋ ಮಾಡಲೇಬೇಕು ಅಂತಂದು ಹೇಳಿ. ನಮ್ಮ ಪುರುಷೋತ್ತಮ, ನಮ್ಮ ಸ್ನೇಹಿತರು ಪುರುಷೋತ್ತಮ ಅಂತ ಅವರು, ನೀವು ಮಾಡಲೇಬೇಕಣ್ಣ ಇವತ್ತು, ದಯವಿಟ್ಟು ಎಲ್ಲರ ಪೇಪರ್ ತಗೊಳ್ಳಿ, ಅದರ ನೋಡಿ ಈ ಥರ ಒಂದು ಫೋಟೋ ಹೊಡ್ಕೊಂಡು ಅಂತಂದು. ನಿಜವಾಗ್ಲೂ ನೋಡಿ ಆ ಫೋಟೋ ಹೊಡ್ಕೊಂಡು ಇದನ್ನು ಜೆರಾಕ್ಸ್ ತಗೊಂಡು ಮಾಡ್ತಾಯಿದ್ದೀನಿ. ಇದು ಜಾಹೀರಾತು ಈ ರೀತಿ ಕೊಡೋದು ತಪ್ಪಿದು, ಕೊಡಬಾರ್ದು ಈ ಥರ. ಇದು ಮಕ್ಕಳಿಗೆ ಭಾಳ ಅನಾಹುತ ಆಗುತ್ತೆ. ಯಾಕೆ ಅನಾಹುತ ಆಗುತ್ತೆ ಅಂದರೆ, ನೀವು ಮಕ್ಕಳಿಗೆ ಗಾಡಿ ಕೊಡಿಸ್ತೀರಿ, ಅವರು ಕೂಡ ಇದೇ ಥರ ಪ್ರಯತ್ನ ಮಾಡೋಕೆ ಹೋಯ್ತವೆ, ಗೊತ್ತಾಯ್ತಾ? ಇವಾಗ ಏನು ಅಪ್ಪ ಅಮ್ಮಂದಿರು ಏನು ಮಾಡ್ತಾರೋ ಮಕ್ಕಳು ಅದನ್ನೇ ಮಾಡ್ತಾಯಿರೋದು. ನಮ್ಮಪ್ಪ ರೀಲ್ಸ್ ಮಾಡ್ತಾನೆ, ನಾನು ರೀಲ್ಸ್ ಮಾಡ್ತೀನಿ, ನಮ್ಮವ್ವ ರೀಲ್ಸ್ ಮಾಡ್ತಾಳೆ, ನಾನು ರೀಲ್ಸ್ ಮಾಡ್ತೀನಿ, ಈ ರೀತಿ ಮಾಡ್ತಾಯಿದ್ದಾರೆ. ಅದರಿಂದ ದಯವಿಟ್ಟು ಮುಂದಿನ ಮಕ್ಕಳಿಗೆ ಈ ಥರ ವೀಲಿಂಗ್ ಮಾಡೋದು, ಇಂಥ ಕಿತ್ತೋಗಿ ಅಡ್ವರ್ಟೈಸ್ಮೆಂಟ್ ಕೊಡೋದು ಬಿಟ್ಬಿಡಿ. ನೋಡಿ, ಇದಕ್ಕೆ ಲಕ್ಷಾಂತರ ರೂಪಾಯಿ ಕೊಡೋ ಬದಲು ಈ ಗಾಡಿ ರೇಟೇ ಕಮ್ಮಿ ಕೊಟ್ಟರೆ ಅದ ಫ್ರೀ ಅಡ್ವರ್ಟೈಸ್ಮೆಂಟ್ ಆಗುತ್ತೆ. ಯಾಕಂದರೆ 10 ರೂಪಾಯಿ ಎಲ್ಲಿ ಕಡಿಮೆ ಕೊಡ್ತಾರೆ ಅಲ್ಲಿಗೆ ಹೋಗ್ತಾರೆ ಜನ. ಅದು ಬಿಟ್ಬಿಟ್ಟು ನೀವು ಪೇಪರ್ನವ್ರಿಗೆ, ಟಿವಿ ಅವರಿಗೆ ಎಲ್ಲ ಲಕ್ಷಾಂತರ ರೂಪಾಯಿ ಅಡ್ವರ್ಟೈಸ್ ಕೊಟ್ಬಿಟ್ಟು ದುಡ್ಡು ಜನರ ಮೇಲೆ ಹಾಕ್ತಿರಲ್ಲ ರೀ. ಜನರ ಮೇಲೆ ಹಾಕ್ತಿರಲ್ಲ ರೀ. ಜನರಿಗೆ ಕಮ್ಮಿ ರೇಟ್ ಕೊಡ್ರಿ, ಜನರೇ ಬರ್ತಾರೆ ನಿಮ್ಮ ಹತ್ರಕ್ಕೆ. ಗೊತ್ತಾಯ್ತಾ? ಇದಕ್ಕೆ ಉದಾಹರಣೆ ಏನು ಗೊತ್ತಾ? ಮೊನ್ನೆ ಸುಪ್ರೀಂ ಸೋ ಪಿಕ್ಚರ್ ರಿಲೀಸ್ ಆಯ್ತು ನೋಡಿ. ಯಾವ ಟಿವಿಲೂ ಅಡ್ವರ್ಟೈಸ್ಮೆಂಟ್ ಇಲ್ಲ, ಯಾವ ಮೊಬೈಲಲ್ಲೂ ಅಡ್ವರ್ಟೈಸ್ಮೆಂಟ್ ಇಲ್ಲ. 4 ಕೋಟಿ ಖರ್ಚು ಮಾಡಿ 60 ಕೋಟಿ ಸಂಪಾದನೆ ಮಾಡೋರೆ. ಇದು ಅಂದರೆ ಜನರ ಬಾಯಲ್ಲಿ ಉಚಿತವಾಗಿ ಜಾಹೀರಾತು ಆಗಬೇಕು. ಈ ರೀತಿ ಲಕ್ಷ ಲಕ್ಷ ಕೊಟ್ಟು ಜಾಹೀರಾತು ದುಡ್ಡು ಕಳ್ಕೊಂಡು ನೀವು ಜನರ ಹತ್ರ ರಕ್ತ ಹೀರ್ಕೊಂಡು ಇದು ಈ ರೀತಿ ಶೋರೂಮ್ಗಳಲ್ಲಿ ಮಾಡಬೇಕಾ? ಇದು ಸರಿ ಇಲ್ಲ. ಯಾರು ಏನಾರು ಅನ್ಕೊಳ್ಳಿ, ಯಾರು ಏನು ಬೇಕಾದ್ರೂ ಅನ್ಕೊಳ್ಳಿ, ಇದು ಈ ರೀತಿ ಅಡ್ವರ್ಟೈಸ್ಮೆಂಟ್ ಕೊಡೋದು ತಪ್ಪು, ತಪ್ಪು, ತಪ್ಪು. ಇದು ಕೊಡಲೇಬಾರ್ದು ಈ ರೀತಿ ಅಡ್ವರ್ಟೈಸ್ಮೆಂಟು. ನಿಮ್ಮಿಷ್ಟ, ನಿಮ್ಮ ಮಕ್ಳಿಗೆ ಕೊಡ್ಸರ ಕೊಟ್ಕೊಳ್ಳಿ, ಬಿಟ್ಟರ ಬಿಟ್ಕೊಳ್ಳಿ. ನಮಸ್ಕಾರ, ಎಲ್ಲರೂ ಒಳ್ಳೆಯದಾಗಲಿ.